ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಹೇಗೋ ಇದ್ದೇನಾ, ಹೇಗೋ ಆದೇನಾ, ಮರೆತೋಯ್ತು ನಂಗೆಲ್ಲ ನಿಂದೆ ಗುಂಗಲ್ಲಿ. ಇಂಥ ಈ ದಿನ, ಇಂಥ ಈ ಕ್ಷಣ, ಹೀಗೇನೆ ಇರಬೇಕು ಎಂದು ಬಾಳಲ್ಲಿ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ನಿನ್ನ ನೆನಪಲ್ಲೇ ಮೈ ಮರೆಯುವೆ, ಅದು ಎಲ್ಲಿಯೇ ನಾನಿದ್ದರೂ. I love you. ನಿನ್ನ ಹೆಸರಲ್ಲೇ ನಾ ಬರೆಯುವೆ, ಅದು ಏನನ್ನೇ ನಾ ಬರೆಯ ಹೋದರು. ಕಳವಳ ಓ, ತಳಮಳ ಓ, ನೀ ದೂರ ಹೋದ ಕ್ಷಣ ನಾನಿಲ್ಲ ಹತಾಕ್ಷಣ, ನಿನದೇ ಈ ಜೀವನ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಮುಂಜಾನೆಯೋ ಮುಸ್ಸಂಜೆಯೋ ನೀನಿದ್ದಾಗ ಆನಂದವೋ. I love you. ಮಾತಾಗಲಿ ಹಾಡಾಗಲಿ ನಿನ್ನ ದನಿಯಿಂದ ಎಲ್ಲಾನು ಚಂದವೋ. ಸುಮಧುರ ಓ, ಸಡಗರ ಓ, ಜೊತೆಯಾಗಿ ನೀನಿದ್ದರೆ, ಬದುಕಾಗಿ ನೀ ಬಂದರೆ, ಭುವಿಯೇ ಆ ಸ್ವರ್ಗವು. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ. ಹೇಗೋ ಇದ್ದೇನಾ, ಹೇಗೋ ಆದೇನಾ, ಮರೆತೋಯ್ತು ನಂಗೆಲ್ಲ ನಿಂದೆ ಗುಂಗಲ್ಲಿ. ಇಂಥ ಈ ದಿನ, ಇಂಥ ಈ ಕ್ಷಣ, ಹೀಗೇನೆ ಇರಬೇಕು ಎಂದು ಬಾಳಲ್ಲಿ. ಏನೋ ಒಂಥರ, ಏನೋ ಒಂಥರ, ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ.
Thank you so much. ಇವು ಮೂವಿ ಬಂದು ಎಲ್ರಿಗೂ ಗೊತ್ತಿರ್ಬೋದು, ಇದು ಹುಡುಗಾಟ ಅಂತ. ಗಣೇಶ್ ಅವ್ರದ್ದು ಹೇಗೆಲ್ಲ ಎಷ್ಟು ಕಾಮಿಡಿ ಈ ಮೂವಿ, ಲವ್ ಸ್ಟೋರಿ ಇದೆ, ಕಾಮಿಡಿ ಇದೆ, ಎಲ್ಲನೂ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾವು ಕಾಲೇಜು ಓದ್ಬೇಕಾದ್ರೆ ಈ ಮೂವಿ ರಿಲೀಸ್ ಆಗಿದ್ದು. ಅವಾಗ ಕಾಲೇಜಿಗೆ ಚಕ್ಕರ್ ಹಾಕಿ ನಾವು ಕಾಂಪೌಂಡ್ ಹಾರಿ ಓಡ್ತಾಯಿದ್ವಿ ಈ ಮೂವಿ ನೋಡಬೇಕು ಅಂತ ಅಂದರೆ, ಓಕೆನಾ? ಅಷ್ಟೇ ಸುಮಧುರವಾದ ಹಿಟ್ಟಾಗಿದೆ ಸಾಂಗು ಮತ್ತು ಸ್ಟೋರಿ, ಲವ್ ಸ್ಟೋರಿ, ಕಾಮಿಡಿ ತುಂಬ ತುಂಬ ಹಿಟ್ಟಾಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡಿಕೊಂಡು ಎಲ್ಲರೂ ತಣ್ಣಗೆ ಇರಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾರೂ ಆಡ್ಕೋಬೇಡಿ ನನ್ನ ಸಾಂಗ್ ಕೇಳಿ, ಯಾಕೆಂದರೆ ಅಷ್ಟು ರಾಗ ಕಂಠ ತಾಳ ನನಗೆ ಬರುವುದಿಲ್ಲ ಅಂತ ಕೇಳಿಕೊಂಡು ಎಲ್ಲರೂ ಕೈ ಮುಗಿತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.